ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ? ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ. Thank you. ಮೊದಲದಾಗಿ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಯಾಕೋ ತುಂಬಾ ಡಲ್ ಆಗಿ ಕಾಣ್ತಾ ಇದ್ದೀರಾ? ಡಲ್ ಆಗಿದ್ದೀರಾ? ನಮ್ಮ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತಾ. ಪಟಾಕಿಯ ಬಂದೇ ಆಗಿರ್ಲಿ, ಅಂಟ್ಸೋರು ನೀವಾಗಿರ್ಬೇಕು. ಜೀ ಕನ್ನಡ ವಾಹಿನಿಯಲ್ಲಿ ಇದೇ ವೇಷದಲ್ಲಿ ಬಂದು ರಂಜನೆ ಮಾಡೋ ಪ್ರಯತ್ನ ಮಾಡಿದೆ. ದೇವರಾಣೆ ಪುನೀತ್ ರಾಜ್ಕುಮಾರ್ ಅವ್ರ ಥರ ಯಾರು ಡ್ಯಾನ್ಸ್ ಮಾಡೋಕ್ಕಾಗಲ್ಲ, ಯಾರು ಆ್ಯಕ್ಟ್ ಮಾಡೋಕ್ಕಾಗಲ್ಲ. ನಮ್ಮ ವಿನೋದ್ ಅವರು ತುಂಬ ಕೇಳ್ಕೊಂಡ್ರು, ಈ ಥರ ಒಂದು ಜಾತ್ರೆ ಇದೆ, ದಯವಿಟ್ಟು ನೀವು ಬರಬೇಕು ಅಂತ. ರಂಗಭೂಮಿ ನಂಟು ನಮಗೂ ತುಂಬ ಇದೆ. ನನ್ನೂರು ಹಾವೇರಿ. ನನ್ನ ತಂದೆಯವರ ಹೆಸರು ಅಶೋಕ್ ಬಸ್ತಿ ಜೂನಿಯರ್ ರಾಜ್ಕುಮಾರ್ ಅಂತ. ಬಹಳ ಜನ ಆಶ್ಚರ್ಯ ಪಡ್ತಾರೆ, ಏನು ಜೂನಿಯರ್ ರಾಜ್ಕುಮಾರ್ ಮಗ ಜೂನಿಯರ್ ಪುನೀತ್ ರಾಜ್ಕುಮಾರ್ ಅಂತ. ಹೌದು, ನಿಜವಾಗ್ಲೂ ಅವ್ರ ಅನುಕರಣೆ 40 ವರ್ಷದಿಂದ ಅವ್ರು ಮಾಡ್ತಾ ಬಂದಿದ್ದಾರೆ. ನಾನು ಅವ್ರ ಮಗನಾಗಿ ಅಪ್ಪು ಅವರ ಅನುಕರಣೆಯನ್ನ ತಕ್ಕ ಮಟ್ಟಿಗೆ ಮಾಡ್ತೀನಿ. ಅದರಲ್ಲಿ ಏನಾದರೂ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈಗ ಹಾಡು ಹೇಳ್ಬೇಕಾ ಅಥವಾ ಡ್ಯಾನ್ಸ್ ಮಾಡ್ಬೇಕಾ? ಹಾಡು ಹೇಳ್ಬೇಕಾ, ಡ್ಯಾನ್ಸ್ ಮಾಡ್ಬೇಕಾ? ನೀವು ಚಪ್ಪಾಳೆ ತಟ್ಟಿದ್ರೆ ಸಾಮಾನ್ಯವಾಗಿ ಆರ್ಕೆಸ್ಟ್ರಾಗಳಲ್ಲಿ ಬೇರೆ ಬೇರೆ ತಂಡಗಳಲ್ಲಿ ಬೇರೆ ಥರ ಕಾರ್ಯಕ್ರಮ ಇರುತ್ತೆ. ಈ ನಾಟಕ ಯಾವುದೇ ಮೆಗಾ ಸೀರಿಯಲ್ಗಿಂತ ಏನು ಕಡಿಮೆ ಇಲ್ಲ. ಆ ರಂಗಭೂಮಿ ಕಲಾವಿದರಿಗೆ ಎಲ್ರಿಗೂ ಒಂದ್ಸರಿ ಒಂದು ಜೋರಾದ ಚಪ್ಪಾಳೆ ಬರಲಿ. ರೆಡಿನಾ? ಸೌಂಡ್ ಬರುತ್ತೆ, ಅದರೊಟ್ಟಿಗೆ ನಿಮ್ಮ ಚಪ್ಪಾಳೆನೂ ಬರಲಿ. ಯಾವ ಹಾಡು ಇದು?
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ ಪಾತಾಳ ಕೆಳಗೆ ಬಿಟ್ಟನು. ಆಕಾಶ ಮೇಲೆ ಇಟ್ಟನು ನಮ್ಮ ಶಿವ ಪಾತಾಳ ಕೆಳಗೆ ಬಿಟ್ಟನು. ನಡುವೆ ಈ ಭೂಮಿಯನ್ನು ದೋಣಿಯಂತೆ ತೇಲಿ ಬಿಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಹೆಣ್ಣಿಗೆಂದು ಒಂದ ಕೊಟ್ಟನು ನಮ್ಮ ಶಿವ ಗಂಡಿನಲ್ಲಿ ಆಸೆಗಿಟ್ಟನು. ಹೆಣ್ಣಿಗೆಂದು ಒಂದ ಕೊಟ್ಟನು ನಮ್ಮ ಶಿವ ಗಂಡಿನಲ್ಲಿ ಆಸೆಗಿಟ್ಟನು. ಹೆಣ್ಣು ಗಂಡು ಸೇರಿಕೊಂಡು ಯುದ್ಧವನ್ನು ಮಾಡುವಾಗ ಕಾಣದಂತೆ ಶಿವ ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು, ನೆಲ್ಲಿಕಾಯಿ ಮರದಲ್ಲಿಟ್ಟನು. ನಮ್ಮ ಶಿವ ಕುಂಬಳಕಾಯಿ ಬಳ್ಳಿಲಿಟ್ಟನು. ಹೂವು ಹಣ್ಣು ಕಾಯಿ ಕೊಟ್ಟು ಜಗಳವಾಡು ಬುದ್ಧಿ ಕೊಟ್ಟು ಕಾಣದಂತೆ ಶಿವ ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು, ಕಾಣದಂತೆ ಮಾಯವಾದನು. ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. Once more. ನಾಟಕ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮಧ್ಯದಲ್ಲಿ ಇವನೇನಪ್ಪ ಬಂದ್ಬಿಟ್ಟ ಅನ್ಕೋಬೇಡಿ. ಒನ್ ಮೋರ್. ನನ್ನೊಟ್ಟಿಗೆ ಒಂದು ಹಾಡು ಹೇಳ್ತೀರಾ ಎಲ್ರು? ಹೇಳ್ತೀರಾ? ಎಲ್ರ ಹತ್ರ ಮೊಬೈಲ್ ಇದೆಯಾ? ಇದೆಯಾ? ಎಲ್ರು ಟಾರ್ಚ್ ಆನ್ ಮಾಡಿ ನೋಡೋಣ. ಪ್ರತಿಯೊಬ್ರು ಟಾರ್ಚ್ ಆನ್ ಮಾಡಬೇಕು. ಯಾಕೆ ಗೊತ್ತಾ? ಅಗಲಿದ ಪರಮಾತ್ಮ, ಪುಣ್ಯಾತ್ಮ ಪುನೀತ್ ರಾಜ್ಕುಮಾರ್ ಅವ್ರಿಗೆ ಈ ವೇದಿಕೆಯಿಂದ ಒಂದು ನುಡಿ ನಮನ ಹಾಡೋಣವಾ? ಎಲ್ರು ಟಾರ್ಚ್ ಆನ್ ಮಾಡಿದ್ದೀರಾ? ಮೊಬೈಲ್ ಇದ್ದು ಸಾಕ್ ಬಿಡೋಣ. ಮೊಬೈಲ್ ಇದ್ದು ಯಾರು ಟಾರ್ಚ್ ಆನ್ ಮಾಡಲ್ವೋ, ನಾಳೆ ಬೆಳಗ್ಗೆ ಅವ್ರ ಫೋನ್ ಎಕ್ಬಿಟ್ಟು ಹೋಗ್ಬಿಡುತ್ತೆ. ಹಂಗಾಗದ್ ಬೇಡ ಅಲ್ವಾ? ಹಾಡು ಮುಗಿಯೋವರೆಗೂ ನೀವು ಟಾರ್ಚ್ನ ಆನ್ ಮಾಡ್ಬೇಕು. ಮಾಡ್ತೀರಾ? ಹಾಡ್ತೀರಾ? ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀವೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸು ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೆಯಾಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಹಿರಿಯರೇ ಇರಲಿ ಕಿರಿಯರೇ ಬರಲಿ, ಭೇದವೇ ತೋರದು, ಎಂದು ಭೇದ ತೋರದು. ಎಲ್ಲ ಇದ್ದು ಏನು ಇಲ್ಲದ ಹಾಗೆ ಬದುಕಿರುವ, ಆಕಾಶ ನೋಡದ ಕೈಯ ಪ್ರೀತಿ ಹಂಚಿರುವ, ಜೊತೆಗಿರು ನೀನು ಅಪ್ಪನ ಹಾಗೆ, ಕಣ್ಣಲ್ಲಿ ಕಾಯೋ ವಿನಯದಿ ಹೀಗೆ. ನಿಮ್ಮನ್ನು ಪಡೆದ ನಾವು ಪುನೀತ, ಬಾಳು ನಗು ನಗುತ್ತ. ಬೊಂಬೆ ಮತ್ತೆ ನೀವೇ. ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ಎಂಥ ದೀಪವೇ ಇದು. ಆಡಿಸುವ ತನ್ನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರ ಅವನದು. ಒಂದು ಮುತ್ತಿನ ಕಥೆಯ ಹೇಳಿತು ಈ ಗೊಂಬೆ, ಆ ಕಥೆಯಲ್ಲಿದ್ದ ರಾಜನಂತೆ ನೀನು ಬಂದೆ. ಯೋಗವು ಒಮ್ಮೆ ಬರೋದು ನಮಗೆ, ಯೋಗ್ಯತೆ ಒಂದೇ ಉಳಿಯುವುದು ಕೊನೆಗೆ. ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಆಡಿಸಿಯೇ ನೋಡು ಬೀಳಿಸಿಯೇ ನೋಡು, ಎಂದು ಸೋಲದು, ಸೋತು ತಲೆಯ ಬಾಗದು. ಗೊಂಬೆ ಮತ್ತೆ ನೀವೇ. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ಖಂಡಿತವಾಗ್ಲೂ ಮತ್ತೆ ಬಂದು ನಿಮ್ಮನ್ನು ರಂಜನೆ ಮಾಡೋ ಪ್ರಯತ್ನ ಮಾಡ್ತೀನಿ. ನಾಟಕ ಮುಂದುವರಿಲಿ. ನಾಟಕ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ವಿಷಯ ಹೇಳ್ಬೇಕಂದ್ರೆ, ಈ ಊರಿನ ಸಂಸ್ಕಾರ, ನಿಮ್ಮ ಸಂಸ್ಕಾರ ಎಂಥದ್ದು ಅಂತಂದ್ರೆ, ನಾಟಕ ಶುರುವಾಗಕ್ಕಿಂತ ಮುಂಚೆ ನಮ್ಮ ರಂಗ ಕಲಾವಿದರಿಗೆ ಸನ್ಮಾನ ಮಾಡಿದ್ರಲ್ವಾ, ನಿಮ್ಮ ಸಂಸ್ಕಾರ ತೋರಿಸುತ್ತೆ ಅದು. ಅದಕ್ಕೆ ಬರಲಿ ದೊಡ್ಡ ಚಪ್ಪಾಳೆ. ಒಳ್ಳೇದಾಗ್ಲಿ. ಮತ್ತೆ ಬಂದು ನಿಮ್ಮನ್ನ ರಂಜನೆ ಮಾಡೋ ಪ್ರಯತ್ನ ಮಾಡ್ತೀನಿ. ಈ ಊರಿಗೆ ಒಳ್ಳೇದಾಗ್ಲಿ, ನಿಮ್ಗಳು ಒಳ್ಳೇದಾಗ್ಲಿ. ಜೈ ಕರ್ನಾಟಕ ಮಾತೆ.